ಬೆಳಗ್ಗೆನೆ ಮೊಟ್ಟೆ ಜೊತೆ ನಾನು ಚಿತ್ರಾನ್ನ ತಿನ್ಕೊಂಡು ನಮ್ಮಪ್ಪನ ಜೊತೆ ಬಂದು ಇಳಿದಿದ್ದು ನಾನು ಬಸ್ ಸ್ಟ್ಯಾಂಡ್. ನಮ್ಮಪ್ಪನ ಆ ಕಡೆ ಕಳಿಸ್ಬಿಟ್ಟು ನನಗೆ ತುರುವೇಕೆರೆ ಡೈರೆಕ್ಟ್ ಬಸ್ ಸಿಗ್ಲಿಲ್ಲ. ಸೊ ಅರಸೀಕೆರೆ ಬಸ್ನ ಹತ್ಕೊಂಡು ನಾನು ಬಂದು ಇಳಿದಿದ್ದು ಕೆಬಿ ಕ್ರಾಸ್ ಅಲ್ಲಿ. ಬಸ್ ನಿಲ್ಸಿರೋ ಜಾಗದಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಸರ್ಕಲ್ ಅಲ್ಲಿ ನಿಂತ್ಕೊಂಡಿದ್ದೆ. ಅದೇ ಟೈಮಿಗೆ ನಮ್ಮ ತುರುವೇಕೆರೆ ಬಸ್ ಬಂತು. ಅದ್ರಲ್ಲಿ ಕೂತ್ಕೊಂಡು ನಾನು ಅಲ್ಲಿಂದ ಹೊರಟಿದ್ದು ತುರುವೇಕೆರೆಗೆ. ಸೊ ತುರುವೇಕೆರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದು ಇಳಿದ್ಬಿಟ್ಟು ಅಲ್ಲಿಂದ ಹೋಗಿ ನಾನು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ಅದಾದ್ಮೇಲೆ ಮಧ್ಯಾಹ್ನ ಅಷ್ಟರಲ್ಲಿ ನಾನು ಹೋಗ್ಬಿಟ್ಟು ರಿಪೋರ್ಟ್ ಸಬ್ಮಿಟ್ ಮಾಡ್ಬಿಟ್ಟು ಅದಾದ್ಮೇಲೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಬಂದೆ. ಸೊ ಅದೇ ಟೈಮಿಗೆ ನಾನು ಹೋಗ್ಬಿಟ್ಟು ನಮಾಜಿ ಮುಗಿಸ್ಕೊಂಡು ನಾನು ಹೋಗುವಂತ ರೆಗ್ಯುಲರ್ ಹೋಟ್ಲಿಗೆ ಹೋಗ್ಬಿಟ್ಟು ಚಪಾತಿ ಊಟ ಮಾಡ್ಕೊಂಡು ಅದಾದ್ಮೇಲೆ ಬಂದು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ಅದಾದ್ಮೇಲೆ ಸಂಜೆ ಡ್ಯೂಟಿ ಕ್ಲೋಸ್ ಮಾಡ್ಕೊಂಡು ಬರ್ಬೇಕಾದ್ರೆ ಹಂಗೆ ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿ ಬೇಕರಿಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಏನೇನು ತಗೊಬೇಕು ಅಂತ ಯೋಚನೆ ಮಾಡಿ ಅದಾದ್ಮೇಲೆ ಫೈನಲ್ ಆದಾಗ ತಗೊಂಡಿದ್ದು ನಾವು ಟೈಲ್ ಕೇಕು. ಅದಾದ್ರ ಜೊತೆಗೆ ಐಸ್ ಎಲ್ಲ ತಿನ್ಕೊಂಡು ಅದಾದ್ಮೇಲೆ ನಾನು ಬಸ್ ಹತ್ತಿದ್ದೆ ತುಮಕೂರು ಕಡೆಗೆ. ನನಗೆ ತುರುವೇಕೆರೆ ಬಸ್ ಸ್ಟ್ಯಾಂಡ್ ಇಂದ ಡೈರೆಕ್ಟ್ ಆಗಿ ತುಮಕೂರು ಬಸ್ ಸಿಗ್ಲಿಲ್ಲ. ಸೊ ಫೈನಲ್ ಆಗಿ ನಾನು ಬಂದಿಳಿದಿದ್ದು ಕೆಬಿ ಕ್ರಾಸ್ ಅಲ್ಲಿ. ಕೆಬಿ ಕ್ರಾಸ್ ಅಲ್ಲಿ ಇಳಿದ್ಬಿಟ್ಟು ಇನ್ನೇನ್ ತುಮಕೂರು ಬಸ್ ಹತ್ತನ ಅನ್ನೋ ಟೈಮಲ್ಲಿ ಆಶ್ಚರ್ಯಕರವಾಗಿ ಸಿಕ್ಕಿದ್ದು ನಮ್ಮ ಇಮ್ರಾನ್ ಅವರು ತಮ್ಮ ಇರ್ಫಾನ್ ಅಣ್ಣ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ಅವ್ರ ಬಸ್ ಕೆಟ್ಟೋಗಿರೋ ಕಾರಣಕ್ಕೆ ನಮಗೆ ಅವ್ರು ಸಿಕ್ಕಿದ್ರು. ಅವ್ರ ಜೊತೆಗೆ ಹೋಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ಅದಾದ್ಮೇಲೆ ತುಮಕೂರು ಬಸ್ ಬಂದ ತಕ್ಷಣ ನಾವು ಬಂದು ಉಳಿದಿದ್ದು ತುಮಕೂರಿಗೆ. ಸೊ ಅದಾದ್ಮೇಲೆ ನಮ್ಮ ಅಣ್ಣ ಗಾಡಿ ತಗೊಂಬಂದಿದ್ರಲ್ಲ, ಅವ್ರ ಗಾಡಿಲಿ ತಗೊಂಬಂದು ಮನೆ ಹತ್ರ ಬಿಟ್ಬಿಟ್ಟು ಅವ್ರು ಟಾಟಾ ಮಾಡಿ ಹೋಗಿಬಿಟ್ರು.